ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಪಿ ಎಂ ವಿಶ್ವಕರ್ಮದ ಕುರಿತಾಗಿ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ನೀವುಗಳ ನೀವುಗಳು ಅದನ್ನು ನೋಡಿರ್ಬೋದು. ನೋಡದೇ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನಲ್ಲಿದೆ, ನೀವು ಅಲ್ಲಿ ಹೋಗಿ ಕೂಡ ನೋಡ್ಬೋದು. ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೇನೆ ಅಂತಂದರೆ, ನೀವು ಹೆಡ್ಲೈನ್ ನೋಡಿರ್ಬೋದು, ತಮ್ಲೈನ್ ನೋಡಿರ್ಬೋದು, ನಿಮ್ಗೆ ಗೊತ್ತಾಗಿದೆ ಪಿ ಎಂ ವಿಶ್ವಕರ್ಮ ಅರ್ಜಿ ಸಲ್ಲಿಸಲು ಹೋದಾಗ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಆಧಾರ್ ಕಾರ್ಡಲ್ಲಿ ಸನ್ ಆಪು, ವೈಫ್ ಆಪು ಅಥವಾ ಕೋಮ್ ಆಪ್ ಇಲ್ಲ ಅಂತಂದರೆ ನಿಮಗೆ ಅರ್ಜಿ ಸಲ್ಸಕ್ಕೆ ಬರಲ್ಲ, ವೆಬ್ಸೈಟಲ್ಲಿ ಅರ್ಜಿ ಸಲ್ಸಕ್ಕೆ ಬರಲ್ಲ ಅಂತ ನಿಮಗೆ ಗೊತ್ತಿದೆ. ಈಗಾಗಲೇ ಭಾಳಷ್ಟು ಜನ ಆಧಾರ್ ಕಾರ್ಡ್ ಅದೇ ಥರ ಇದೆ, ಅದೇ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಕೆಲವರು ಏನು ಮಾಡಿದ್ದಾರೆ ಅಂತಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋ ಬಂದಿದ್ದಾರೆ. ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಲು ಹೋಗಿ ಅಥವಾ ಗೆಜೆಟೆಡ್ ಫಾರ್ಮ್ ಹಾಕಿ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ನಂತರ ಹಾಕಕ್ಕೆ ಹೋಗಿದ್ದಾರೆ, ಅದು ತಗೊಂಡಿಲ್ಲ. ನೀವೇನು ಫಸ್ಟ್ ಏನಾದರೂ ತಂಬು ಕೊಟ್ಟಿದ್ರೆ ನಂತರ ಆ ಥರ ಹಾಕಕ್ಕೆ ಹೋದರೆ ಅದು ತಗೊಳ್ಳಲ್ಲ, ಅದು ಮತ್ತು ರಿಜೆಕ್ಟ್ ಆಗುತ್ತೆ, ಪ್ರೊಸೆಸ್ ಕಂಪ್ಲೀಟ್ ಆಗಲ್ಲ, ಸಬ್ಮಿಟ್ ಆಗಲ್ಲ, ಪ್ರಿಂಟು ಬರಲ್ಲ. ಅಂಥವ್ರು ಏನು ಮಾಡಬೇಕು? ಅಂಥವ್ರು ಏನು ಮಾಡ್ಬೇಕಂದ್ರೆ ತಂಬು ಕೊಡೋಕ್ಕಿಂತ ಪೂರ್ವದಲ್ಲೇ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋಬೇಕು. ಇದು ಫಸ್ಟ್ ಪ್ರಾಬ್ಲಮ್ ಇರೋದು. ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿ ನಂತರ ಪಿ ಎಂ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದರೆ ಅರ್ಜಿ ಸಲ್ಲಿಕೆ ಆಗುತ್ತೆ. ಇಲ್ಲ ಸರ್, ನಾನು ಆಲ್ರೆಡಿ ಬಟ್ ಕೊಟ್ಬಿಟ್ಟಿದ್ದೀನಿ, ಈಗ ಅದು ಆ್ಯಕ್ಟಿವ್ ಆಗಿಬಿಟ್ಟಿದೆ, ಅರ್ಜಿ ಸಲ್ಸಕ್ಕೆ ಹೋಗಿ ಬರ್ತಾ ಇಲ್ಲ ಅಂತಂದರೆ ಅವರು ಏನು ಮಾಡಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಮತ್ತು ಕೆಲವರು ಆಧಾರ್ ಕಾರ್ಡಲ್ಲಿ ಸಣ್ಣ ಆಪು, ವೈಫ್ ಆಪು, ಕೋಮಾಪ್ ಇಲ್ಲದೆ ಇದ್ದರು ಅರ್ಜಿ ಸಲ್ಸಕ್ಕೆ ಹೋಗಿಲ್ಲ. ಯಾಕಂದರೆ ಅವರು ಸೇವಾ ಕೇಂದ್ರದಲ್ಲಿ ಸಿ ಎಸ್ ಸೆಂಟ್ರಲ್ಲಿ ಹೇಳಿದ್ದಾರೆ, ನಿಮ್ಗೆ ಅರ್ಜಿ ಸಲ್ಸಕ್ಕೆ ಬರಲ್ಲ, ನೀವು ಬೇಡ ಹೋಗಿ ಅಂತ ಕಳಿಸ್ಬಿಟ್ಟಿದ್ದಾರೆ ಅಲ್ವಾ. ಈಗ ಅಂಥವರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಆ ಥರ ಇಲ್ಲದೇ ಇದ್ದರೂ ಕೂಡ, ಅದು ಇಲ್ಲದೇ ಇದ್ದರೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅದಕ್ಕೆ ಪ್ರೊಸೆಸ್ ಏನಿದೆ, ಏನಾದರೂ ವೆಬ್ಸೈಟ್ ಇದೆಯಾ ಅಥವಾ ಬೇರೆ ಏನಾದರೂ ವೆಬ್ಸೈಟಲ್ಲಿ ಹೋಗಿ ಹಾಕಬೇಕಾ, ಆ ಥರ ಏನಿಲ್ಲ, ಸಿಂಪಲ್ ಆಗಿದೆ. ಒಂದು ಸಣ್ಣ ಮಾಹಿತಿ ಇದೆ, ಅದು ಅದನ್ನ ತಿಳ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ, ನೀವೇ ಅಂತ ಅರ್ಜಿನ ಹಾಕ್ಬೋದು. ಯಾರೆಲ್ಲ ಸಿ ಎಸ್ ಸೆಂಟ್ರಲ್ಲಿ ಅರ್ಜಿ ಸಲ್ಲಿಸ್ತಾ ಇದ್ದೀರೋ ನಿಮ್ಗೆ ಗೊತ್ತಿದೆ, ಇದು ಸಿ ಎಸ್ ಸೆಂಟ್ರಲ್ಲಿ ಮಾತ್ರ ಇರೋದು. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಇದು ಮಾನ್ಯತೆ ಪಡೆದಿದ್ದು, ಕೇಂದ್ರ ಸರ್ಕಾರದಿಂದ ಇದು ಅರ್ಜಿ ಕರೀತಾರೆ. ಬೇರೆ ಬೇರೆ ಸೇವಾ ಕೇಂದ್ರದಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು, ಏನು ತೊಂದರೆ ಇಲ್ಲ. ಅಂಥವ್ರು ಏನಾದರೂ ಸಮಸ್ಯೆ ಆಗಿದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಲೈವ್ ಪ್ರೂಫ್ ಮುಖಾಂತರ ನಾನು ಒಂದು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅದು ಯಾವ ಥರ ಫಸ್ಟ್ ಪೇಜಲ್ಲಿ ಯಾವ ಥರ ಎಡಿಟ್ ಮಾಡಬೇಕು, ಆ ನೇಮನ್ನು ಯಾವ ಥರ ಕರೆಕ್ಷನ್ ಮಾಡಿ ಅದರ ನೇಮನ್ನು ಫಿಲಪ್ ಮಾಡಬೇಕು, ಆ ಕೋಮ್ ಅಪ್ ಸಣ್ಣ ಅಪ್ನ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಈ ಅರ್ಜಿನ ಸಲ್ಲಿಸಬೇಕಾದ್ರೆ ಪಿ ಎಂ ವಿಶ್ವಕರ್ಮ ಅಧಿಕೃತ ವೆಬ್ಸೈಟು ಪಿ ಎಂ ವಿಶ್ವಕರ್ಮ ಅಂತ ಟೈಪ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ನಿಮಗೆ ಇದು ಗೊತ್ತಿದೆ. ಲಾಗಿನ್ ಅಂತ ಹೋಗ್ತೀರಾ, ಇಲ್ಲಿ ಸಿ ಎಸ್ ಸಿ ಅಂತ ತೊಗೊಳ್ತೀರಾ. ಮತ್ತು ಸೆಕೆಂಡ್ ಸ್ಟೆಪ್ಪಲ್ಲಿ ಸಿ ಎಸ್ ಸಿ ರಿಜಿಸ್ಟ್ರೇಷನ್ ಅಂತಿದೆ, ಅದನ್ನು ತೊಗೊಂಡು ನಿಮ್ಮ C S C I D ಮತ್ತು ಪಾಸ್ವರ್ಡ್ನ ಹಾಕ್ತೀರಾ. ಆಲ್ರೆಡಿ ಹಾಕಿದ್ದಿದ್ರೆ ಅದು ಡೈರೆಕ್ಟ್ ಬರುತ್ತೆ, ಈ ರೀತಿ ಬರುತ್ತೆ, ಅದು ನಿಮ್ಗೆ ಗೊತ್ತು. ನಂತರ ರಿಜಿಸ್ಟ್ರೇಷನ್ ಯಾವ ಅಂತಿದೆ, ಇಲ್ಲಿ ನೋ ಮತ್ತು ನೋ ಅಂತ ಕೊಡ್ತೀರಾ. ಇದು ಕೂಡ ನಿಮ್ಗೆ ಗೊತ್ತಿರೋದು. ಇದನ್ನೇ ಮತ್ತೆ ಮತ್ತೆ ಯಾಕೆ ತೋರಿಸ್ತೆ ಅಂತ ಕೇಳಬೇಡಿ, ಯಾಕಂದರೆ ನಾನು ಲೈವ್ ಆಗಿ ತೋರಿಸ್ಬೇಕು, ವೆಬ್ಸೈಟ್ ಒಳಗೆ ಹೋಗಿ ತೋರಿಸ್ಬೇಕಂದ್ರೆ ನಾನು ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್ ಹಾಕಲೇಬೇಕು. ಒ ಟಿ ಪಿ ತೊಗೊಂಡು ಮಾತ್ರ ಹೋಗೋಕೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ, ಲೈವ್ ಆಗಿ ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಫೋನ್ ನಂಬರ್ ಆಧಾರ್ ಕಾರ್ಡ್ ಹಾಕಿ ಕ್ಯಾಪ್ಚನ ಎಂಟ್ರಿ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಮಾಡಿ. ನೀವೇನಾದರೂ ಯಾರಾದರೂ ಈ ಥರ ಅರ್ಜಿ ಹಾಕಿಸ್ತಾ ಇದ್ದರೆ ನೀವು ಲೈವ್ ಆಗಿ ಹಾಕಿ, ಕಾನ್ಫಿಡೆನ್ಸ್ ಮೇಲೆ ಹಾಕಿ, ಏನು ತೊಂದರೆ ಇಲ್ಲ, ಖಂಡಿತ ಆಗುತ್ತೆ. ಈ ರೀತಿ ಬಂದಮೇಲೆ ತಮ್ಮ ಕೇಳಲ್ಲ, ಒ ಟಿ ಪಿ ಹೋಗುತ್ತೆ. ಯಾಕಂದರೆ ಮತ್ತೆ ಹೊಳ್ಳಿ ಫೋನ್ ನಂಬರ್ ಹಾಕಿ ಅನ್ನತ್ತೆ. ಯಾಕಂದರೆ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದರೆ ಮತ್ತೆ ಫೋನ್ ನಂಬರ್ ಹಾಕಿ ಅನ್ನತ್ತೆ. ಯಾಕಂದರೆ ಆಲ್ರೆಡಿ ನಾನು ಅದನ್ನು ಮಾಡಿದಾಗ ಅದು ಮೊದಲು ತೊಗೊಂಡಿದ್ದಲ್ಲ, ಈಗ ತೊಗೊಂಡಿದ್ದೆ. ಆ ಒಂದು ಕಾನ್ಫಿಡೆನ್ಸ್ ಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಮತ್ತು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಈಗ ಒ ಟಿ ಪಿ ಹೋಯಿತು. ಒ ಟಿ ಪಿ ಹಾಕಿದ ಮೇಲೆ ತಂಬು ಹೋಗುತ್ತೆ. ತಂಬು ಹೋಗಲ್ಲ, ಒಂದ್ಸಲ ತಂಬು ತೊಗೊಂಡು ಮತ್ತೆ ತಂಬು ಹೋಗಲ್ಲ. ಯಾಕೆ ಆಲ್ರೆಡಿ ತೊಗೊಂಡಿದ್ದೇನೆ ತಂಬು ನಾನು. ಮತ್ತು ಕಂಟಿನ್ಯೂ ಅಂತ ಕೊಟ್ಟರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ಫಸ್ಟ್ ಸ್ಟೆಪ್ಪಲ್ಲಿ ಬರುತ್ತೆ. ಇದು ನಿಮ್ಗೆ ಗೊತ್ತಿದೆ. ಈಗಾಗಲೇ ಆಲ್ರೆಡಿ ವಿಡಿಯೋ ಮಾಡಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಕೂಡ ನೀವು ನೋಡಿದ್ದೀರ. ಆದರೆ ಇಲ್ಲಿ ಫಾದರ್ ನೇಮು ಸ್ಪೌಸ್ ನೇಮ್ ಇಲ್ದಾಗ ಈ ರೀತಿ ಬಂದಾಗ ನೀವು ಎಫ್ ಟ್ವೆಲ್ ಹೊಡಿಬೇಕು. ಎಫ್ ಟ್ವೆಲ್ ಪ್ರೆಸ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ನೋಡಿ, ಎಫ್ ಟ್ವೆಲ್ ಹೊಡೆದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನನ್ನ ಕ್ರಜರ್ ತೋರಿಸ್ತಾ ಇದ್ದೀನಿ. ಆ ಕ್ರಜರ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಕಂಪ್ಯೂಟ್ರಲ್ಲಿ ಕ್ರಜರ್ ಯಾವ ಥರ ಇದೆ ಆ ಥರದ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಸೈಡು ಮತ್ತು ಫಾದರ್ ನೇಮ್ ಅಂತ ಇರುತ್ತಲ್ಲ, ಅಲ್ಲಿ ಫಾದರ್ ಅಥವಾ ಸ್ಪೌಸ್ ನೇಮ್ ಅಂತ ಇರುತ್ತಲ್ಲ, ಸಂಗಾತಿ ಹೆಸರು ಅಂತ, ಅಲ್ಲಿ ಬಂದುಬಿಟ್ಟು ಮತ್ತೊಮ್ಮೆ ಕ್ರಜರ್ ಇಡಿ. ಆಮೇಲೆ ರೈಟ್ ಸೈಡ್ ಬ್ಲಿಂಕ್ ಆಗುತ್ತೆ, ನೀಲಿ ಕಲರ್ ಬರುತ್ತೆ. ಅಲ್ಲಿ ಕಲರ್ ಬಂದಿದೆಯಲ್ಲ, ಆ ರೀತಿ ಕಲರ್ ಬರುತ್ತೆ. ಕಲರ್ ಬಂದಾಗ ಇಲ್ಲಿ ನೋಡಿ ರೀಡ್ ಓನ್ಲಿ ಅಂತಿದೆ, ಕಾಣ್ತಾ ಇದೆಯಲ್ಲ, R E A D O N L Y ಅಂತಿದೆ. ಅದು ಸ್ಮಾಲ್ ಲೆಟ್ರಲ್ಲಿ ಇರುತ್ತೆ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ. ನಾನು ಕ್ರಜರ್ ಕೂಡ ಇಟ್ಟಿದ್ದೀನಿ ಅಲ್ಲಿ. ಅದರ ಮೇಲೆ ನೀವು ನಿಮ್ಮ ಮೌಸ್ನ ಕ್ರಜರ್ ಇಟ್ಟು ಡಬಲ್ ಕ್ಲಿಕ್ ಮಾಡಿ. ಮತ್ತು ಮೌಸನ್ನು ಅಲ್ಲಿ ತಂದು ನಿಧಾನವಾಗಿ ಒಂದೊಂದು ಸ್ಟೆಪ್ ಡಿಲೀಟ್ ಮಾಡ್ತಾ ಬಂದು ನಿಮ್ಮ ಬ್ಯಾಕ್ ಬಟನ್ ಬ್ಲ್ಯಾಕ್ ಇದು ಬ್ಯಾಕ್ ಬಟನ್ ಇರುತ್ತಲ್ಲ ಕೀಬೋರ್ಡಲ್ಲಿ, ಅಲ್ಲೇ ಪ್ರೆಸ್ ಮಾಡ್ತಾ ಬನ್ನಿ, ಅದನ್ನು ಡಿಲೀಟ್ ಮಾಡ್ತಾ ಬನ್ನಿ. ನೋಡಿ, ನಿಧಾನವಾಗಿ ಡಿಲೀಟ್ ಮಾಡ್ತಾ ಬನ್ನಿ, ಅವಸರ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಅವಸರ ಮಾಡಿದ್ರೆ ಸಮಸ್ಯೆ ಆಗುತ್ತೆ. ನಿಧಾನ ಬಂದಮೇಲೆ ಅದು ಹೋಯ್ತು. ಅಲ್ಲಿ ನೀವು ಟೈಪ್ ಮಾಡಬೇಕು. ಏನಂತ ಟೈಪ್ ಮಾಡಬೇಕಂದ್ರೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಫಾದರ್ ನೇಮ್ ಇತ್ತಂದರೆ ಫಾದರ್ ನೇಮ್ ಟೈಪ್ ಮಾಡಿ, ಗಂಡ್ಮಕ್ಳಿದ್ರೆ ಫಾದರ್ ನೇಮ್ ಹಾಕಿ, ಲೇಡೀಸ್ ಇದ್ದರೆ ಫಾದರ್ ನೇಮ್ ಹಾಕಿ, ಮದುವೆ ಆಗಿದ್ದರೆ ಲೇಡೀಸ್ದು ಅವರ ಹಸ್ಬೆಂಡ್ ನೇಮ್ ಹಾಕಿ. ನಿಧಾನವಾಗಿ ಆಧಾರ್ ಕಾರ್ಡ್ ನೋಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಅದರಲ್ಲಿ ಏನಿರುತ್ತೆ ಹಸ್ಬೆಂಡ್ ನೇಮ್ ಅದನ್ನು ಹಾಕಿ. ಗಂಡು ಮಕ್ಕಳಿದ್ರೆ ಫಾದರ್ ನೇಮನ್ನು ಕ್ಯಾಪಿಟಲ್ ಲೆಟರ್ಸಲ್ಲಿ ಹಾಕಿ, ಅಥವಾ ಸ್ಮಾಲ್ ಲೆಟರ್ ಹಾಕಿದರೆ ಏನು ಹಾಕಿದ್ರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಈ ರೀತಿ ಹಾಕಿ ನೀವು ಎಂಟರ್ ಪ್ರೆಸರ್ ಮೇ ಎಂಟರ್ ಪ್ರೆಸರ್ ಮೇಲೆ ಅದ್ರ ಮೇಲೆ ಎಂಟರ್ ಪ್ರೆಸರ್ ಹಾಂ ಈ ರೀತಿ ಪ್ರೆಸ್ ಮಾಡಿ. ಎಂಟರ್ ಇರುತ್ತಲ್ಲ, ಅದು ಪ್ರೆಸ್ ಮಾಡಿದಾಗ ಈ ರೀತಿ ಹೋಗುತ್ತೆ. ಮತ್ತು ಲೆಫ್ಟ್ ಸೈಡಲ್ಲಿ ಬನ್ನಿ, ಅಂದರೆ ಎಲ್ಲಿ ಬಂದಿದೆಯಲ್ಲ ಮತ್ತು ಎಲ್ಲಿ ಟೈಪ್ ಮಾಡಬೇಕಲ್ಲ ಅಲ್ಲಿ ಬನ್ನಿ. ಅಲ್ಲಿ ಬಂದು ಈ ಥರ ಹೋಗಿರುತ್ತೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಹೌದಾ? ಅಲ್ಲಿ ಫಾದರ್ ನೇಮ್ ಸ್ಪೌಸ್ ನೇಮ್ ಅಂತ ಬಂದಿದೆ. ಅಲ್ಲಿ ನೋಡಿ ಎಂಪ್ಟಿ ಆಗಿದೆ, ಅಂದರೆ ಅಲ್ಲಿ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅಲ್ಲಿ ಅಲ್ಲಿ ಏನು ಬರೀದ್ರಲ್ಲ ಅದನ್ನೇ ಇಲ್ಲಿ ಬರೀರಿ. ಅಂದರೆ ಹಸ್ಬೆಂಡ್ ನೇಮ್ ಇದ್ದರೆ ಹಸ್ಬೆಂಡ್ ನೇಮ್ ಲೇಡೀಸ್ದು, ಮದುವೆ ಆಗಿದ್ದರೆ, ಮದುವೆ ಆಗಿಲ್ಲ ಅಂದರೆ ಫಾದರ್ ನೇಮು ಅಲ್ಲಿ ಟೈಪ್ ಮಾಡಿ. ಅಲ್ಲಿ ಅಂದರೆ ಈಗ ಕ್ರಜರ್ ಹೋಯ್ತು ಅಲ್ಲಿ, ಅಂದರೆ ಅದೇ ಕ್ಲಿಯರ್ ಆಯ್ತು ಅಂತ ಅರ್ಥ. ಈಗ ನಿಮಗೆ ಬರೆಯೋದಕ್ಕೆ ಅವಕಾಶ ಇತ್ತು, ಮೊದಲೆಲ್ಲ ಬರೆಯೋದಕ್ಕೆ ಅವಕಾಶ ಇರಲಿಲ್ಲ, ಈಗ ಅವಕಾಶ ಬಂತು. ನೋಡಿ, ಈ ವಿಡಿಯೋ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಮತ್ತೆ ನೋಡಿ ಇದೇ ವಿಡಿಯೋನ, ಅಥವಾ ಸ್ಟಾಪ್ ಮಾಡಿ ನೋಡ್ಕೊಳ್ಳಿ, ಏನು ಅವಸರ ಪ ಮಾಡಬೇಡಿ, ಖಂಡಿತ ಆಗುತ್ತೆ. ಫಾದರ್ ನೇಮು ಈ ಥರ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಅದು ಮೂಲದಿಂದ ಕ್ಯಾನ್ಸಲ್ ಮಾಡಿದ್ರೆ ಈ ರೀತಿ ಬಂತು ನೋಡಿ. ಈ ರೀತಿ ಬಂದಾಗ ನೋಡಿ, ಫಾದರ್ ನೇಮು ಅಥವಾ ಹಸ್ಬೆಂಡ್ ನೇಮ್ ಬಂದಿರುತ್ತೆ. ಮುಂದುವರಿದ ಪ್ರೊಸೆಸ್ ಅಂತ ನಿಮ್ಗೆ ಗೊತ್ತೇ ಇದೆ, ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಂತರ ಎಲ್ಲನೂ ಫಿಲಪ್ ಮಾಡ್ಕೊತ ಹೋಗಿ ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಹೋಗುತ್ತೆ. ಬ್ಯಾಂಕ್ ಡೀಟೇಲ್ಸ್ ಹಾಕ್ತೀರಾ, ನಂತರ ಅದು ಗೊತ್ತೇ ಇದೆ. ಇದು ಸಿಂಪಲ್ ಆಗಿರೋ ಮೆಥಡ್ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ, ಗೊತ್ತಾಯಿತು ಅಂತ ತಿಳ್ಕೊತೀನಿ, ತಿಳಿತು ಅಂತ ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ.